ಅಕ್ಟೊಬರ್ ಎರಡರಂದು ಧರ್ಮಚಕ್ರ ಪರಿವರ್ತನೆ ದಿವಸ, ಅದರ ಪ್ರಚಾರಾರ್ಥ ಧರ್ಮ ಪರಿವರ್ತನೆ ಜಾಗೃತಿಗಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೂತ್ ಬ್ರಿಗೇಡ್ ಅಧ್ಯಕ್ಷರು ಉದಯ್ ನಾಯಕ್ ಅವರ ನೇತೃತ್ವದಲ್ಲಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಂಸದ ಸಾಗರ್ ಖಂಡ್ರೆ, ದಲಿತ ಮುಖಂಡರಾದ ಮಾರುತಿ ಬೌದ್ಧಿ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಅರವತ್ತೊಂಬತ್ತನೇ ಧರ್ಮಚಕ್ರ ಪರಿವರ್ತನೆ ದಿನದ ಪೋಸ್ಟರ್ ಬಿಡುಗಡೆ ಮಾಡಿದರು. ಈ ಕುರಿತು ಸಾಗರ್ ಖಂಡ್ರೆ ಮಾತನಾಡಿ, ರಾಜ್ಯ ಸರ್ಕಾರದಿಂದಲೂ ನಮ್ಮ ಜಿಲ್ಲೆಯಿಂದ ನಾಗಪುರ ತೆರಳಲು ಬಸ್ಸಿನ ವ್ಯವಸ್ಥೆ ಇರುತ್ತದೆ. ಇವತ್ತಿಗೂ ಹಲವು ಕಡೆ ಶೋಷಣೆ ನಡೆಯುವುದು, ಅಸ್ಪೃಶ್ಯತೆ, ಜಾತಿ ಪದ್ಧತಿ ಚಾಲ್ತಿಯಲ್ಲಿರುವುದು ನಡೆಯುತ್ತಿರುವುದು ಅಲ್ಲಲ್ಲಿ ಕೇಳಿಬರುತ್ತಿದೆ. ಹೀಗಾಗಿ ಸಮಾನತೆ ಬರಬೇಕು, ಸುಧಾರಣೆ ಆಗಬೇಕು. ಅದಕ್ಕೆ ಮೂಲ ಎಂದರೆ ಬಾಬಾ ಸಾಹೇಬರ ತತ್ವ ಸಿದ್ಧಾಂತ. ಅವರು ನೀಡಿದ ಸಂದೇಶ ಎಲ್ಲೆಡೆ ಪಸರಿಸುವ ಅಗತ್ಯತೆ ಇದೆ. ಎಲ್ಲರೂ ಒಂದೇ ಎನ್ನುವ ಮನೋಭಾವನೆ ಬರಬೇಕು. ಈ ಧರ್ಮಚಕ್ರ ಪರಿವರ್ತನೆ ದಿನ ಯಶಸ್ವಿಗೊಳಿಸಿ ಎಂದರು. ಈ ಕುರಿತಾಗಿ ದಲಿತ ಸಂಘರ್ಷ ಸಮಿತಿಯ ಮಾರುತಿ ಬೌದ್ಧಿ ಅವರು.
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಹತ್ರ ನಾವೆಲ್ಲರೂ ನಮ್ಮ ಮುಖಂಡರು ಇನ್ನು ಅಕ್ಟೋಬರ್ ಎರಡನೇ ತಾರೀಕಿಗೆ ಧಮ್ಮ ಪರಿವರ್ತನೆ ದಿವಸ ಇದೆ, ಅದನ್ನು ಒಂದು ಜಾಗೃತಿ ಮೂಡಿಸಬೇಕು. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ಜನ ಹೋಗ್ಬೇಕು ಅಂತ ಉದ್ದೇಶದಿಂದ ನಾವು ಇವತ್ತಿನ ದಿವಸ ನಾವು ಪೋಸ್ಟರ್ ಬಿಡುಗಡೆ ನಾವು ಮಾಡಿದ್ದೀವಿ. ಈಗಾಗಲೇ ಅಕ್ಟೋಬರ್ ಒಂದನೇ ತಾರೀಕಿಗೆ ಹೋದ ವರ್ಷದಂತೆ ಈ ವರ್ಷನೂ ಕೂಡ ನಾವು ಸ್ಪೆಷಲ್ ಟ್ರೈನ್ ಸೆಲೆಕ್ಟ್ ನಾವು ನಾವೊಂದು ಬೇಡಿಕೆ ಇಟ್ಟಿದ್ದೀವಿ. ಅದನ್ನು ಕೂಡ ಈಗ ಬಹುಶಃ ಒಂದೆರಡು ದಿನಗಳಲ್ಲಿ ದಿನಗಳಲ್ಲಿ ನೋಟಿಫಿಕೇಶನ್ ಬರುತ್ತೆ. ರಾಜ್ಯ ಸರ್ಕಾರದ ವತಿಯಿಂದ ಕೂಡ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಜಿಲ್ಲೆಯ ಎಲ್ಲಾ ಜನರಿಗೆ ನಾನು ಇದೇ ಹೇಳ್ತೀನಿ, ಯಾರ್ಯಾರು ನೀವು ಹೋಗ್ಬೇಕಂತೀರಿ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ವ್ಯವಸ್ಥೆ ಇರುತ್ತೆ, ನೀವು ಕೂಡ ಹೋಗ್ಬರ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ತತ್ವ ಸಿದ್ಧಾಂತ ಇದೆ, ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿ ಜನರಿಗೆ ಮುಟ್ಸೋದು ಬಹಳ ಮುಖ್ಯವಾದದ್ದು. ಯಾಕಂತಂದ್ರೆ ಇಂದಿನ ಕಾಲದಲ್ಲಿ ಆ, ಇನ್ನೂ ನಾವು ಸಾಕಷ್ಟು ಎಲ್ಲ ಕಡೆ ಸುಧಾರಣೆ ಮಾಡ್ಬೇಕಾಗೈತೆ, ಬದಲಾವಣೆ ಮಾಡ್ಬೇಕಾಗೈತೆ. ನಾವೆಲ್ಲರೂ ಸಮಾನತೆ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ನಾವೆಲ್ಲರೂ ಒಂದಾಗಿ ನಿಂತ್ಕೊಳ್ಳೋದು ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಈ ಏನು ಕಾರ್ಯಕ್ರಮ ಇದೆ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ.
ಧಮ್ಮಚಕ್ರ ಪರಿವರ್ತನೆ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬುದ್ಧನ ನಮ್ಮ ನಡೆ ಬುದ್ಧನ ಕಡೆ ಅಂತ ಹೇಳುವಂತ ಒಂದು ಸಂದೇಶ ನೀಡುವಂತ ಅರವತ್ತೊಂಬತ್ತನೆಯ ಧಮ್ಮಚಕ್ರ ದಿನ ಇದೆ. ಈ ಧಮ್ಮಚಕ್ರ ದಿನಕ್ಕ ಬೀದರ್ ಜಿಲ್ಲೆಯಲ್ಲಿ ಹಾಗೂ ಗುಲ್ಬರ್ಗದೇನು ಬುದ್ಧ ವಿಹಾರ ಇದೆ, ಅಲ್ಲಿ ಕೂಡ ನಾವು ಬೀದರ್ನ ಮೊನ್ನೆ ಕೇಳಿ ಆಣದೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ಒಂದು ಧಮ್ಮಚಕ್ರ ಪರಿವರ್ತನೆ ದಿನ ಒಂದು ಆಚರಣೆ ಮಾಡ್ತೇವೆ. ಅದೇ ರೀತಿ ನಾಗ್ಪುರ್ನಲ್ಲಿ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ದೀಕ್ಷೆ ತಗೊಂಡ್ರು. ಧಮ್ಮ ದೀಕ್ಷೆ ತಗೊಂಡು ಏನ್ ಅರವತ್ತೊಂಬತ್ತನೇ ಇವತ್ತ ಉತ್ಸವ ಇದೆ. ಆ ಉತ್ಸವಕ್ಕೆ ಜಿಲ್ಲೆಯಿಂದ ಹೋಗೋಕೆ ಅನೇಕ ಕರ್ನಾಟಕ ಸರ್ಕಾರ ವ್ಯವಸ್ಥೆ ಮಾಡಿದೆ. ಘನ ಸರ್ಕಾರ ನಾವು ಅಭಿನಂದಿಸ್ತೇವೆ. ಅನೇಕ ಬಸ್ಸುಗಳು ಈ ಬೀದರ್ನಿಂದ ಹೋಗ್ಲಕ್ಕ ಅವರು ಮಾಡಿದಾರ ಸರ್ಕಾರ. ಮತ್ತೆ ಈಗಾಗಲೇ ನಮ್ಮ ಒಂದು ಏನು ಪೋಸ್ಟರ್ ಬಿಡುಗಡೆ ಎಂ ಪಿ ಸಾಹೇಬರು ಬಂದಿರು, ಅವರ ಹಸ್ತದಿಂದ ಗೊತ್ತೇನು ಪೋಸ್ಟರ್ ಬಿಡುಗಡೆ ಆಯ್ತು. ಈ ಪೋಸ್ಟರ್ ಬಿಡುಗಡೆ ಮಾಡಿದಾಗ ಕೂಡ ಅವ್ರು ಹೇಳಿದಾರೆ, ಹೋದ ವರ್ಷ ಕೂಡ ಒಂದು ರೇಲ್ ಹಾಕಿ ನಮಗೆ ಸ್ಪೆಷಲ್ ರೇಲು ನಾಗ್ಪುರ್ಗೆ ಹಾಕಿರು, ಈ ವರ್ಷ ಕೂಡ ಹಾಕ್ಕೊಡ್ತೇನೆ ಅಂದ್ರೆ ಅವ್ರಿಗೆ ಕೂಡ ನಾನು ಆ, ಅಭಿನಂದಿಸ್ತೀನಿ, thanks ಹೇಳ್ತೀನಿ. ಯಾಕಂದ್ರ ನಮ್ಮ ಜಿಲ್ಲೆಯಲ್ಲಿಂದ ಏನು ಬಹಳಷ್ಟು ಜನ ಸುಮಾರು ವರ್ಷಗಳಿಂದ ಅವಾಗ ಹಾಸ್ಟೆಲ್ ಕಾಲೇಜಲ್ಲಿ ಟ್ರೈನ್ ಎಲ್ಲರೂ ಕೂಡ ಆ ಮಹಾರಾಷ್ಟ್ರಕ್ಕೆ ಹೋಗಿ ಮಹಾರಾಷ್ಟ್ರದಿಂದ ಹೋಯ್ತಿರು. ಆದ್ರೆ ಇವತ್ತ ನೇರ ಒಂದು ಟ್ರೈನ್ ಆಯ್ತು ಅಂದ್ರ ಬಹಳ ವಯಸ್ಸಾದವರಿಗೆ ಹೋಗ್ಲಕ್ಕ ಅನುಕೂಲ ಆಯ್ತದ, ಬಸ್ಸು ಆಗ್ಯದ. ಅದಕ್ಕಾಗಿ ನಾನು ಈ ಒಂದು ಧಮ್ಮಚಕ್ರ ಪರಿವರ್ತನೆ ದಿವಸ ಎಲ್ಲರೂ ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡಬೇಕು. ಮತ್ತೆ ನಮ್ಮ ನಡೆ ಬುದ್ಧನ ಕಡೆ ಹೆಚ್ಚಿನ ರೀತಿ ಏ, ಸಾಗರ ಸಾಗರ ರೀತಿಯಲ್ಲಿ ನಾವು ಸಾಗಬೇಕಂತ ತಮ್ಮ ಮುಖಾಂತರ ಹೇಳ್ತೀನಿ. ಧನ್ಯವಾದ.
ಮಾತನಾಡಿ, ನಮ್ಮ ನಡೆ ಬುದ್ಧನ ಕಡೆ ಎನ್ನುವ ಬಾಬಾ ಸಾಹೇಬರ ಸಂದೇಶವಾಗಿದ್ದು, ಅಕ್ಟೋಬರ್ ಎರಡರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗಪುರ್ನಲ್ಲಿ ಧರ್ಮ ದೀಕ್ಷೆ ಪಡೆದಿದ್ದರು. ಇದು ಅರವತ್ತೊಂಬತ್ತನೇ ಧರ್ಮಚಕ್ರ ಪರಿವರ್ತನೆ ಉತ್ಸವ ಆಚರಣೆಯಾಗಿದೆ. ಬೀದರ್ ಜಿಲ್ಲೆಯಿಂದ ಬಹಳಷ್ಟು ಜನರು ನಾಗಪುರದಲ್ಲಿ ಜರುಗುವ ಧರ್ಮಚಕ್ರ ಪರಿವರ್ತನೆ ಉತ್ಸವದಲ್ಲಿ ಭಾಗಿಯಾಗಲು ಹೊರಡುತ್ತಾರೆ. ಹೀಗಾಗಿ ನಾಗಪುರಕ್ಕೆ ತೆರಳಲು ರಾಜ್ಯ ಸರ್ಕಾರ ವತಿಯಿಂದ ಬಸ್ಸಿನ ವ್ಯವಸ್ಥೆ ಇದ್ದು, ಜನತೆ ಇದರ ಅನುಕೂಲತೆ ಪಡೆದುಕೊಳ್ಳಿ ಎಂದು ಹೇಳಿದರು. ನಮ್ಮ ನಡೆ ಬುದ್ಧನ ಕಡೆ ಮಾರ್ಗದಲ್ಲಿ ಸಾಗರದಂತೆ ಸಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉದಯ್ ನಾಯಕ್, ವಿಶಾಲ್ ದೊಡ್ಡಿ, ಪುಟ್ಟು ಗಾದ್ಗಿ, ನವಸರಾಜ್ ನಾವಿದೊಡ್ಡಿ, ಅಮೂಲ್ ನಾಯಕ್, ಶ್ರೀಕಾಂತ್, ರವಿ ಅಗಸೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.